ಇದ್ದೀರಾ ನೀವು?
ಅಂದ್ರೆ ಮ- ಡಿ- ಅಂದ್ರೆ ಡ್ರೈವರ್ಸ್ ಎಲ್ಲ ನಿಮ್ಗೆ ಹೆಣ್ಣು ಮಕ್ಕಳನ್ನ ಪೀಡಿಸೋಕೆ ಇದ್ದಾರೆ ಅಂತಾರೆ ಅಂತೀರಾ? ಬೆಂಗಳೂರಲ್ಲೇ ಇದ್ದೀನಿ ಸಂಜನಾ, ಬೆಂಗಳೂರಲ್ಲೇ ಇದ್ದೀನಿ.
ಇಲ್ಲ, ಆ ತರ ಖಂಡಿತವಾಗ್ಲೂ ಇಲ್ಲ. ನೂರಲ್ಲಿ ಇಲ್ಲ, ಒಂದ್ ನಿಮಿಷ
I am not a celebrity. ನಾನು ಕೂಡ ಕ್ಯಾಬಲ್ಲಿ ಓಡಾಡ್ತೀನಿ. ನನ್ನ ನನ್ನ ತಲೆ ಮೇಲೆ ಏನು ಕೊಂಬಿಲ್ಲ ನಾನು ಟಿವಿಲಿ ಬರ್ತೀನಿ ಅನ್ನೋ ಕಾರಣಕ್ಕೆ.
ನೋಡಿ, ಫಸ್ಟ್ ಅಂಡ್ ಫಾರ್ ಆಲ್ ಮಾತಾಡೋ ಒಂದ್ ರೀತಿ ಇರುತ್ತೆ.
No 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 no
ನೀವು ಇಲ್ಲಿ ಮಸಾಲೆ ಹಾಕ್ಬಿಟ್ಟು ನಿಮ್ ವರ್ಷನ್ ಈಗ ನೀವು ಡಿಸಿಷನ್ ತಗೊಂಡ್ಬಿಟ್ಟಿದೀರಾ ಇದು ಕಿರಿಕ್ ಅಂತ. ಮತ್ ನಾನ್ ಯಾಕೆ ನಿಮ್ಗೆ ಸ್ಪಷ್ಟನೆ ಕೊಡ್ಬೇಕು? ಯಾಕೆ ನನಗೆ ಫೋನ್ ಮಾಡ್ತಾ ಇದ್ದೀರಾ?
ಕೊಡ್ no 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 it it is up to you what has happened.
Okay, it's up to me. ಮರ್ಯಾದೆ ಕೊಟ್ಬಿಟ್ಟು ಮಾತಾಡಂಗಿಲ್ಲ ಅಂದ್ರೆ ಯಾಕೆ ಫೋನ್ ಮಾಡಿ ಟೈಮ್ ಕೊಡಿ ಮಾತಾಡಕ್ಕೆ ಅಂತ ರಿಕ್ವೆಸ್ಟ್ ಮಾಡ್ತೀರಾ?
No, ಯಾಕಂದ್ರೆ ನನ್ನ ವರ್ಷನೇ ತಗೊಳ್ಳಿಲ್ಲ ಅನ್ನೋ ಆರೋಪಗಳು ಬರಬಾರ್ದಲ್ಲ. ನನ್ನ ವರ್ಷನ್ ತಗೊಳ್ಳಿಲ್ಲ ಅನ್ನೋ ಆರೋಪ ಬರಬಾರ್ದಲ್ಲ.
ತಗೊಂಬೇಡಿ. ಈ ತರ ಈ ತರ ಈಗ ಈ ತರ ರೂಡ್ ಆಗಿ ಯಾರಾದ್ರೂ ಮಾತಾಡ್ತಾರ? ಅದು ಆನ್ ಏರ್ ಕರ್ನಾಟಕ, ಇಡೀ ಕರ್ನಾಟಕ ಇದೆ. ಈ ತರ ರೂಡ್ ಆಗಿ ಗಲೀಜಾಗಿ ಮಾತಾಡ್ಬಿಟ್ಟು ಖಂಡಿಸೋದಕ್ಕೆ ನಿಮ್ಗೆ ಯಾಕೆ?
Sanjana, don't teach me how to behave in public, ದಯವಿಟ್ಟು.
You you behave however you want to behave in public. Don't behave like this with me. ನನ್ ಜೊತೆ ಇಂಗ್ಲಿಷ್ ಮಾತಾಡ್ಬೇಡಿ, ನನ್ ಜೊತೆ ಈ ತರ ಮಾತಾಡ್ಬೇಡಿ. ಫೋನ್ ಮಾಡ್ಬಿಟ್ಟು ದಯವಿಟ್ಟು ಫೋನಲ್ಲಿ ಬನ್ನಿ ಮೇಡಮ್, ದಯವಿಟ್ಟು ಫೋನಲ್ಲಿ ಬನ್ನಿ ಮೇಡಮ್ ಅಂತ ಕೈಕಾಲ್ ಮುಗಿತೀರಾ. ಫೋನಲ್ಲಿ ಬಂದಾದ್ಮೇಲೆ ಈ ತರ ಕಿರಿಕ್ ಕಿರಿಕ್ ಅಂತ ಹೇಳ್ತೀರಾ.
ನಿಮ್ಮ ನಿಮ್ಮ ವರ್ಷನ್ ಬೇಕು ಸಂಜನಾ, ನನಗೆ ಒನ್ ಸೈಡೆಡ್ ಸ್ಟೋರಿ ಟೆಲಿಕಾಸ್ಟ್ ಮಾಡೋದು ಬೇಕಾಗಿಲ್ಲ.
ನಾಚಿಕೆ ಇಲ್ಲ ನಿಮ್ಗೆ? ಇದು ಇದು ವರ್ಷನ್ ಕೇಳೋ ರೀತಿ ಇಲ್ಲ. ಫಸ್ಟ್ ಮರ್ಯಾದೆಯಾಗಿ ಮಾತಾಡಕ್ ಕಲೀರಿ.
ಲಿಸನ್ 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 ಲಿಸನ್, ಕೇಳಿಸ್ಕೊಳ್ಳಿ. ನನಗೆ ನನಗೆ ಎರಡೂ ಕಡೆಯ ವರ್ಷನ್ ಬೇಕು ಅನ್ನೋ ಕಾರಣಕ್ಕೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ.
ನಿಮಗ್ ಬೇಕಾಗಿದ್ರೆ ಬೇಕಾಗ್ಲಿ, ನನಗೇನ್ ನಿಮಗ್ ಸ್ಪಷ್ಟನೆ ಕೊಡೋ ಅವಶ್ಯಕತೆ ಇಲ್ಲ.
ನ- ನ-
ಓಲಾ ಅವರೇ ಬಂದ್ಬಿಟ್ಟು ಅಪಾಲಜಿ ಲೆಟರ್ ಕಳ್ಸಾಗಿದೆ.
ಯಾರು?
ಓಲಾ ಸಪೋರ್ಟ್ ಅವರೇ ಅಪಾಲಜಿ ಲೆಟರ್ ಕಳ್ಸಾಗಿದೆ.
No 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 company company is in favour of you, ಅದರ ಬಗ್ಗೆ ನೋ ಡೌಟು. ಅವರು ಅದನ್ನೇ ಹೇಳ್ತಾ ಇದ್ದಾರೆ.
ಇಲ್ಲ, ನೀವು ಫಸ್ಟ್ ಅಂಡ್ ಫಾರ್ ಆಲ್ ನೀವು ಲೇಡೀಸ್ ಜೊತೆ ಹೇಗ್ ಮಾತಾಡ್ಬೇಕಂತ ಕಲ್ಸ್ಕೊಳ್ಳಿ.
ಅಂದ್ರೆ ನೀವು ಡ್ರೈವರ್ ಜೊತೆ ಹೆಂಗಾರು ಮಾತಾಡ್ಬೋದೇನ್ರಿ?
ನಾನ್ ಮಾತಾಡಿಲ್ಲ ಹೆಂಗಾದ್ರು ಅವ್ರ ಜೊತೆ.
ಜಸ್ಟ್ because is ಪುವರ್, ಆತ ಆತ ಬಡವ ಅನ್ನೋ ಕಾರಣಕ್ಕೆ, ಆತ ಕಷ್ಟಪಟ್ಟು ದುಡಿತಾನೆ ಅನ್ನೋ ಕಾರಣಕ್ಕೆ ಹೆಂಗ್ ಬೇಕಾದ್ರೂ ಮಾತಾಡ್ಬೋದಾ?
ನಾನ್ ಇಲ್ಲ ರೀ, ಬಡವ್ರಿಗೆ ನಾನ್ ಎಷ್ಟ್ ಹೆಲ್ಪ್ ಮಾಡ್ತೀನಿ. ಇಲ್ಲ, ನೀವ್ ನನ್ನ ಹತ್ರ ಈ ತರ ಮಾತಾಡೋ ಅಧಿಕಾರ ಇಲ್ಲ. ಫಸ್ಟ್ ಅಂಡ್ ಫಾರ್ ಆಲ್ ಒಂದ್ ಡೀಸೆಂಟ್ ಆಂಕರ್ ಕೈಯಲ್ಲಿ ನನಗೆ ಫೋನ್ ಮಾಡ್ಸಿ. ಡೀಸೆಂಟ್ ಆಂಕರ್ ಅವರು ಮರ್ಯಾದೆಗೆ ಮಾತಾಡಿದ್ರೆ ನಾನು ಖಂಡಿತ ಮಾತಾಡ್ತೀನಿ.
ಸಂಜನಾ, ನನಗೆ ಯಾರ ಜೊತೆ ಹೆಂಗ್ ಮಾತಾಡ್ಬೇಕು?